ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿರುವ ಪ್ರೆಸ್ಟೀಜ್ ಶಾಂತಿನಿಕೇತನ ಅಪಾರ್ಟ್ಮೆಂಟ್ನಲ್ಲಿ ಇತ್ತೀಚೆಗೆ ಪೊಂಗಲ್ ಹಬ್ಬವನ್ನು ಆಚರಿಸಲಾಯಿತು. ತಮಿಳಿಗರು ರೈತರ ದಿನ ಮತ್ತು ತಾಯಿ ದಿನ ಎಂದು ಆಚರಿಸುತ್ತಾರೆ. ತಮಿಳು ಜನರು ಮತ್ತು ಇತರ ಸಮುದಾಯದ ಜನರ ಸಹಾಯದಿಂದ ಕಳೆದ ಒಂಬತ್ತು ವರ್ಷಗಳಿಂದ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಈ ವರ್ಷದ ವಿಶೇಷವಾಗಿ ಮದುರೈ ನಗರದ ಮೀನಾಕ್ಷಿ ದೇವರ ಕಲಾಕೃತಿಯನ್ನು ಸ್ಥಾಪಿಸಿ ಹಾಡು, ನೃತ್ಯ ಮತ್ತು ನೃತ್ಯ ನಾಟಕವನ್ನು ಆಯೋಜಿಸಿದ್ದರು. ಈ ಸಂಭ್ರಮದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಸೇರಿಕೊಂಡು ಅವರ ಕಲಾ ಕೌಶಲ್ಯಗಳನ್ನು ಏಕತೆಯಿಂದ ಹೊರತಂದು ಸಂಭ್ರಮಿಸಿದರು. ಜೆ ಸುಭಾಷಿಣಿ, ತಮಿಳು ಪೊಂಗಲ್ ತಂಡದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.